ಇನ್ನು ಧರ್ಮಸ್ಥಳದಲ್ಲಿ ಅಸ್ಥಿಪಂಜರ ಶೋಧ ಇವತ್ತು 13ನೇ ಪಾಯಿಂಟ್ ಅಲ್ಲಿ ಶೋಧಕ್ಕೆ ಸಿದ್ಧತೆಯಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನೇತ್ರಾವತಿ ತೀರಕ್ಕೆ SIT ತಂಡ ಎಂಟ್ರಿ ಕೊಡಲಿದೆ. ಕೊನೆಯ ಪಾಯಿಂಟ್ 13ನೇ ಪಾಯಿಂಟ್. ಈವರೆಗೆ ದೂರುದಾರ ಗುರುತಿಸಿದಂತಹ ಪೈಕಿ ಆ ಟೆಂಟ್ ಕಂಬ ತಂದಿದ್ದಾರೆ ಸಿಬ್ಬಂದಿ. ಸುತ್ತಮುತ್ತ ಭಾರಿ ಖಾಕಿ ಭದ್ರತೆ ಇದೆ, ಸಿದ್ಧತೆಗಳಾಗ್ತಾ ಇದೆ. ಕೆಲವೇ ಹೊತ್ತಲ್ಲಿ ಶೋಧ ಕಾರ್ಯ ಕೂಡ ಶುರುವಾಗುತ್ತೆ. SIT ತಂಡ ಎಂಟ್ರಿ ಕೊಡಲಿದೆ ಕೆಲವೇ ಕ್ಷಣಗಳಲ್ಲಿ. 12 ಪಾಯಿಂಟ್ವರೆಗೂ ಕೂಡ ಶೋಧ ಆಗಿದೆ. ಜೊತೆಗೆ 11A ಆ ಪಾಯಿಂಟ್ ಅಲ್ಲೂ ಕೂಡ ಶೋಧವನ್ನ ನಡೆಸಲಾಯಿತು. ಈಗ ಉಳಿದಿರೋದು 13ನೇ ಪಾಯಿಂಟ್. ಇಲ್ಲಿ ಅತಿ ಹೆಚ್ಚು ಶವಗಳನ್ನ ಹೂತಿದ್ದಾಗಿ ದೂರುದಾರ ಹೇಳಿದ್ದ. ಆ ಹಿನ್ನೆಲೆಯಲ್ಲಿ ಕುತೂಹಲ ಹೆಚ್ಚಳವಾಗ್ತಾ ಇದೆ. ಉಳಿದ ಪಾಯಿಂಟ್ಗಳಲ್ಲಿ ಇಷ್ಟಿಷ್ಟೇ ಅಂಕೆ ಸಂಖ್ಯೆಗಳನ್ನ ಕೊಟ್ಟಿದ್ದಂತೆ ದೂರುದಾರ. ಆದರೆ ಈ ಪಾಯಿಂಟ್ಗೆ ಸಂಬಂಧಪಟ್ಟಂತೆ ಅತಿ ಹೆಚ್ಚು ಬಹಳಷ್ಟು ಹೆಣಗಳನ್ನ ಹೂತಿದ್ದಾಗಿ ಆತ ಹೇಳ್ಕೊಂಡಿದ್ದ. ಹಾಗಾಗಿ ಶೋಧ ಕುತೂಹಲ ಮುಟ್ಟಿಸ್ತಾ ಇದೆ. SIT ಕಚೇರಿಗೆ ಇನ್ನೂ ಕೂಡ ದೂರುದಾರ ಬಂದಿಲ್ಲ. ಧರ್ಮಸ್ಥಳದಲ್ಲಿ SIT ತಂಡ ದೂರುದಾರನಿಗಾಗಿ ಕಾದು ಕುಳಿತಿದೆ. ಆದರೆ ಬೆಳ್ತಂಗಡಿ ಕಚೇರಿಗೆ ಇನ್ನೂ ಕೂಡ ಮಾಸ್ಕ್ ಮ್ಯಾನ್ ಬಂದಿಲ್ಲ. ಪ್ರತಿದಿನ 11 ಗಂಟೆಯೊಳಗೆ ಬರ್ತಾ ಇದ್ದ ದೂರುದಾರ. ವಕೀಲರು ಆ ದೂರುದಾರನನ್ನ ಕರ್ಕೊಂಡು ಬರ್ತಾ ಇದ್ರು. ಇವತ್ತು 13ನೇ ಪಾಯಿಂಟ್ನಲ್ಲಿ ಶೋಧ ನಡಿಬೇಕು. ಆದರೆ SIT ಕಚೇರಿಗೆ ಇನ್ನೂ ಕೂಡ ಮಾಸ್ಕ್ ಮ್ಯಾನ್ ಆಗಮನ ಆಗಿಲ್ಲ. 9ನೇ ದಿನವೂ ಕೂಡ ಶೋಧ ಕಾರ್ಯವನ್ನು ನಡೆಸೋದಕ್ಕೆ SIT ಮುಂದಾಗಿದೆ. ಆದರೆ SIT ಕಚೇರಿಯಲ್ಲೇ ಕಾಯ್ತಿದ್ದಾರೆ officers. SP Jitendra Dayama, Puttur AC Stella Varghese, ಇತರ ಅಧಿಕಾರಿಗಳು ಬಂದಿದ್ದಾರೆ. ಆದರೆ ದೂರುದಾರ ಇನ್ನೂ ಕೂಡ ತಲುಪಿಲ್ಲ. ಪ್ರತಿನಿತ್ಯ ಶೋಧ ಕಾರ್ಯ ನಡೆಯುವಂತಹ ಸಂದರ್ಭದಲ್ಲಿ 11 ಗಂಟೆ ಸುಮಾರಿಗೆ SIT ಕಚೇರಿಗೆ ದೂರುದಾರ ಬರ್ತಿದ್ದ. ಆತನೊಂದಿಗೆ ಇಡೀ ತಂಡ ಶೋಧ ನಡೆಯುವಂತಹ ಜಾಗಕ್ಕೆ ಬಂದು ಅಲ್ಲಿ ಶೋಧ ನಡೆಸ್ತಾ ಇರುವಂಥದ್ದು ಈವರೆಗೆ ನಡ್ಕೊಂಡು ಬಂದಂತಹ ರೀತಿ. ಹೀಗಾಗಿ ಕಚೇರಿ ಬಳಿಯೇ ದೂರುದಾರನಿಗಾಗಿ ಕಾಯ್ತಾ ಇದ್ದಾರೆ. ಆತ ಬಂದ ಮೇಲೆ SIT ತಂಡ ದೂರುದಾರನೊಂದಿಗೆ 13ನೇ ಪಾಯಿಂಟ್ಗೆ ಬರಲಿದೆ. ಎಸ್, ಈ ಘಟನೆ ಕುರಿತಂತೆ ಶೋಧ ಹೇಗೆ ಸಾಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ಸ್ ಪೃಥ್ವಿ ಮತ್ತು ಅಶೋಕ್ ಇಬ್ರು ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲಿಗೆ ಪೃಥ್ವಿ, ಇವತ್ತು 13ನೇ ಪಾಯಿಂಟ್ ಬಹಳ ಕುತೂಹಲ ಇದೆ. ಅದರಲ್ಲೂ ಬಹಳಷ್ಟು ಶವಗಳನ್ನು ತಾನು ಹೂತಿಟ್ಟಿರುವುದಾಗಿ ಹೇಳಿರೋದ್ರಿಂದಾಗಿ ಕುತೂಹಲ ಜಾಸ್ತಿ ಆಗ್ತಾ ಇರುವಂತದ್ದು. ಶೋಧ ಇಷ್ಟೊತ್ತಿಗೆಲ್ಲ ಆರಂಭ ಆಗ್ತಿತ್ತು ಸಾಮಾನ್ಯವಾಗಿ. ಇವತ್ತು ವಿಳಂಬ ಆಗೋದಕ್ಕೆ ದೂರುದಾರ ಬರದೇ ಇರೋದೇ ಕಾರಣ. ದೂರುದಾರ ಬರ್ತಾರೆ ಬರಲಿದ್ದಾರೆ ಅನ್ನೋದ್ರ ಬಗ್ಗೆ ಏನಾದರೂ ಸುಳಿವುಗಳು ಸಿಗ್ತಾ ಇದೆಯಾ? ಏನ್ ಮಾಹಿತಿ ಲಭ್ಯ ಆಗ್ತಾ ಇದೆ ಕಾರ್ಯಾಚರಣೆ ಕುರಿತಂತೆ?
ಖಂಡಿತ ಪ್ರತಿಮಾ, ಇವತ್ತು ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಈ ಒಂದು ಇಲ್ಲಿ ಉತ್ಖನನ ಕಾರ್ಯ ಆರಂಭವಾಗುವಂಥ ಸಾಧ್ಯತೆ ಇದೆ. ಯಾಕೆಂತ ಹೇಳಿದ್ರೆ ಇದೇ ಪಾಯಿಂಟ್ನಲ್ಲಿ ಬರ್ತಾರೆ ಅನ್ನೋ ಮಾಹಿತಿ ಈಗ ಸಿಕ್ಕಿರೋ ಅಂಥದ್ದು. ಅಂದರೆ ಪಾಯಿಂಟ್ ನಂಬರ್ 13 ಇನ್ನ ಬಾಕಿ ಇರುವಂಥದ್ದು. ಸೊ ಪಾಯಿಂಟ್ ನಂಬರ್ 13ಕ್ಕೆ ಆತನನ್ನ ಕರೆದುಕೊಂಡು ಬರ್ತಾರೆ ಅನ್ನೋ ಮಾಹಿತಿ ಈಗ ಸದ್ಯಕ್ಕೆ ಸಿಕ್ಕಿರುವಂಥದ್ದು. ಎಲ್ಲರೂ ಕೂಡ ಸಿದ್ಧರಾಗಿದ್ದಾರೆ. ಇನ್ನೇನು ಕೆಲವೇ ಕೆಲವು ಹೊತ್ತಿನಲ್ಲಿ ಬರುವಂಥ ಸಾಧ್ಯತೆಗಳಿದೆ. ಸೊ ಇಲ್ಲಿ ಪಾಯಿಂಟ್ ನಂಬರ್ 13 ಯಾವ ರೀತಿ ಇದೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ ಇದು ಪಾಯಿಂಟ್ ನಂಬರ್ 13. ಈ ಒಂದು ಪಾಯಿಂಟ್ ನಂಬರ್ 13 ಮೇಲ್ಗಡೆ ಏನು ಕಾಣುತ್ತೆ, ಸೊ ಅದರ ಈ ಭಾಗದಲ್ಲಿ ನಾವು ನಿಂತಿದ್ದೀವಿ. ಸೊ ಇದು ಪಾಯಿಂಟ್ ನಂಬರ್ 13 ಆ ಕಡೆ ಭಾಗದಲ್ಲಿ ಅಲ್ಲಿ ನೋಡ್ಬೋದು ಒಂದು ಟ್ರಾನ್ಸ್ಫಾರಮ್ ಲೈಟ್ ಕಂಬಗಳೆಲ್ಲವೂ ಕೂಡ ಇದೆ. ಸೊ ಇಲ್ಲಿ ಪ್ರಮುಖವಾಗಿ ಈ ಒಂದು ಪಾಯಿಂಟ್ ನಂಬರ್ 13ರಲ್ಲಿ ಒಂದು ಟೆಕ್ನಿಕಲ್ ಸಮಸ್ಯೆ ಏನು ಅಂತ ಹೇಳಿದ್ರೆ, ಆತ ಏನು ಪಾಯಿಂಟ್ ಮಾಡಿದ್ದಾನೆ, ಆ ಪಾಯಿಂಟ್ ಮಾಡಿದಂಥ ಸಂದರ್ಭದಲ್ಲಿ ಆ ಜಾಗದಲ್ಲಿ ಈ ಹಿಂದೆ ಒಂದು 80ರಿಂದ 80-90 ಲೋಡ್ ಮಣ್ಣನ್ನು, ಅಂದರೆ ಮಣ್ಣನ್ನು ಈ ಭಾಗಕ್ಕೆ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಇಲ್ಲಿ ನೋಡ್ಬೋದು ಈ ಕಾಂಪೌಂಡ್ ಏನು ಕಾಣ್ತಾ ಇದೆ, ಈ ಗೋಡೆ ಏನು ಕಾಣ್ತಾ ಇದೆ, ಇದರ ಆ ಭಾಗದಲ್ಲಿ ಇರುವಂಥದ್ದು 13ನೇ ನಂಬರ್ ಪಾಯಿಂಟ್ ಇದಾಗಿರುವಂಥದ್ದು. ಸೊ ಇಷ್ಟು ಎತ್ತರಗಳ ಒಂದು 7-8 ಅಡಿಗಳಷ್ಟು ಇದನ್ನು ಹೈಟ್ ಮಾಡಲಾಗಿದೆ. ಸೊ ಇಲ್ಲಿ ಮಣ್ಣು ಹಾಕಿ ಹೈಟ್ ಮಾಡಲಾಗಿದೆ. ಮೊದಲು ಈ ಒಂದು ಸಮತದ ಈ ನೆಲ ಏನು ಕಾಣ್ತಾ ಇದೆ, ಸೊ ಈ ಮಟ್ಟದಲ್ಲಿ ಇದ್ದಂತಹ ಜಾಗ ಅಂತ ಹೇಳಲಾಗ್ತಾ ಇದೆ. ಸೊ ಈ ಮಟ್ಟದಿಂದ ಸೊ ಈ ಇಷ್ಟವರೆಗೂ ಕೂಡ ಆ ಭಾಗದಲ್ಲಿ ಮಣ್ಣು ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಆ ಭಾಗದಲ್ಲಿ ಅಷ್ಟೆತ್ತರ ಮಣ್ಣು ಹಾಕಿರೋದ್ರಿಂದ ಈಗ ಟೆಕ್ನಿಕಲ್ ಸಮಸ್ಯೆ ಏನು ಅಂತ ಹೇಳಿದ್ರೆ, ಇದನ್ನ ಡಿಗ್ ಮಾಡುವಂಥ ಸಂದರ್ಭದಲ್ಲಿ, ಇಷ್ಟು ಕೂಡ ಡಿಗ್ ಮಾಡುವಂಥ ಸಂದರ್ಭದಲ್ಲಿ ಏನು ಸಿಗಲ್ಲ ಅನ್ನೋದು ಅವರ ಅಡ್ವೊಕೇಟ್ಗಳ ವಾದ ಆಗಿದೆ. ಸೊ ಅದಕ್ಕೋಸ್ಕರ ಈ ಒಂದು GPR ಅನ್ನ, ಅಂದ್ರೆ GPR ಅನ್ನ ಇಲ್ಲಿಗೆ ರಡಾರ್ ಅನ್ನ ತೆಗೆದುಕೊಂಡು ಬರ್ಲಿಕ್ಕೂ ಕೂಡ ಒಂದು ಬೇಡಿಕೆಯನ್ನ ಇಟ್ಟಿದ್ದಂಥದ್ದು. ಸೊ ಅದನ್ನ ತಂದು ಇಲ್ಲಿ ಅದನ್ನ ನೋಡಬೇಕು. ಆ ಒಂದು ಉತ್ಖನನ ಮಾಡೋದಕ್ಕಿಂತ ಮೊದಲು ಆ GPR ಯಂತ್ರವನ್ನ ಇಲ್ಲಿ ಬಳಕೆ ಮಾಡಬೇಕು. ಆ ಕೆಳಗಡೆ ಭಾಗದಲ್ಲಿ ಸಾಕಷ್ಟು ಹೆಣಗಳನ್ನ ಹೂತಿಟ್ಟಿದ್ದಾಗಿ ಈ ಒಂದು ದೂರುದಾರ ಹೇಳಿದ್ದ. ಸೊ ಅದಕ್ಕೋಸ್ಕರ ಆ ಪಾಯಿಂಟ್ ಅನ್ನ ದೊಡ್ಡ ಪ್ರಮಾಣದಲ್ಲಿ ಮಾರ್ಕನ್ನ ಮಾಡಲಾಗಿದೆ. ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಮಾರ್ಕನ್ನ ಮಾಡಲಾಗಿರೋದ್ರಿಂದ ಸೊ ಇಲ್ಲಿಗೆ ಆ ಒಂದು GPR machine ಅನ್ನ ತರಬೇಕು. GPR machine ಅಲ್ಲಿ ಅದನ್ನ ಫಸ್ಟು ಅದನ್ನ ಮಾನಿಟರ್ ಮಾಡಬೇಕು. ಆ ಒಂದು GPR machine 200 ಅಡಿಗಳಷ್ಟು ಕೆಳಗಡೆ ಏನೇನಿದೆ ಅನ್ನೋದನ್ನು ಕೂಡ ತೋರಿಸುವಂತ ಸಾಮರ್ಥ್ಯವನ್ನು ಹೊಂದಿದೆ. ಅದಕ್ಕೋಸ್ಕರ ಈ ಒಂದು 7-8 ಅಡಿ ಕೆಳಗಡೆ ಏನಿದೆ ಅನ್ನೋದನ್ನ ಫಸ್ಟು ನೋಡಬೇಕು. ಅದಾದ ಬಳಿಕ ಅಲ್ಲಿ ಯಾವುದಾದ್ರೂ ಶವಗಳು, ಸ್ಕೆಲಿಟನ್ಸ್ ಏನಾದರೂ ಕಂಡು ಬಂದರೆ ಆಮೇಲೆ ಉತ್ಖನನ ಕಾರ್ಯವನ್ನು ಆರಂಭಿಸಬೇಕು ಅನ್ನೋದು ಅವರ ಲಾಯರ್ಸ್ಗಳ ವಾದ ಆಗಿತ್ತು. ಸೊ ಅದನ್ನು SITಗೂ ಕೂಡ ಮನವರಿಕೆಯನ್ನು ಮಾಡೋ ಕೆಲಸವನ್ನು ಅಡ್ವೊಕೇಟ್ಗಳ ಟೀಮ್ ಮಾಡಿತ್ತು. SIT ಕೂಡ ಇದಕ್ಕೆ ಒಂದು ಹಂತದಲ್ಲಿ ಮನವರಿಕೆ ಆದಂಗಿದೆ. ಅದಕ್ಕೋಸ್ಕರ ಈ ಎಲ್ಲ ಚಿಂತನೆಗಳು ಕೂಡ ನಡೀತಾ ಇರುವಂಥದ್ದು. GPR ಮಷೀನನ್ನು ತರಿಸ್ಲಿಕ್ಕೂ ಕೂಡ ಎಲ್ಲ ರೀತಿಯಲ್ಲಿ ಸಿದ್ಧತೆಗಳು ಕೂಡ ನಡೀತಾ ಇದೆ ಅನ್ನೋ ಮಾಹಿತಿ ಸಿಕ್ಕಿರುವಂಥದ್ದು. ಇದು ಹೇಳಿ ಕೇಳಿ ಆ ಕಿಂಡಿ ಅಣೆಕಟ್ಟು ಪ್ರದೇಶ, ಅಂದರೆ ಈ ಭಾಗ ಏನು ಕಾಣುತ್ತೆ ಅದರ ಪಕ್ಕದಲ್ಲೇ ಕಿಂಡಿ ಅಣೆಕಟ್ಟು ಕೂಡ ಇರುವಂಥದ್ದು. ಅದರ ಈ ಒಂದು ಸೈಡ್ ಕಿಂಡಿ ಅಣೆಕಟ್ಟಿನ ಒಂದು ಗೋಡೆಯನ್ನು ಕೂಡ ನಾವಿಲ್ಲಿ ನೋಡ್ಬೋದಾಗಿದೆ. ಸೊ ಕಿಂಡಿ ಅಣೆಕಟ್ಟು ಇಲ್ಲಿ ಇರೋದ್ರಿಂದ ಸೊ ಇಲ್ಲಿ ಉತ್ಖನನ ಮಾಡುವಂಥ ಸಂದರ್ಭದಲ್ಲಿ ಇದಕ್ಕೂ ಯಾವುದೇ ರೀತಿ ತೊಂದರೆ ಆಗದೆ ಇರೋ ಹಾಗೆ ಉತ್ಖನನವನ್ನು ಮಾಡಬೇಕಾಗಿರುತ್ತೆ. ಸೊ ಆದ್ರಿಂದ ಆರಂಭಿಕ ಹಂತದಲ್ಲಿ ಇದೇ GPR machine ಅನ್ನು ಏನಾದರೂ ಬಳಸಿದ್ರೆ ಸೊ ಇಲ್ಲಿ ಇದೆಯಾ ಇಲ್ವಾ ಅನ್ನೋದು ಕನ್ಫರ್ಮೇಷನ್ ಆದರೆ ನಂತರ ಅದನ್ನು ಶೋಧ ಮಾಡಬೇಕಾ ಬೇಡವಾ ಅನ್ನೋ ನಿರ್ಧಾರಕ್ಕೆ ಬರ್ಬೋದು ಅಂತ ಹೇಳಿ ಈ ಒಂದು ತಂತ್ರಜ್ಞಾನವನ್ನು ಇಲ್ಲಿ ಬಳಸಬೇಕು ಅನ್ನೋ ಮಾತುಗಳು ಈಗ ಕೇಳಿ ಬರ್ತಾ ಇರುವಂಥದ್ದು. SIT ಕೂಡ ಅದ್ರ ಬಗ್ಗೆ ಚಿಂತನೆ ನಡೆಸಿದೆ. ಇನ್ನು ಆ ಒಂದು GPR machine ಕರ್ನಾಟಕದಲ್ಲಿ ಇರುವಂಥದ್ದು ಒಂದು 2-3 GPR machine ಇರುವಂಥದ್ದು. ಸದ್ಯಕ್ಕೆ ಅದು ಖಾಸಗಿ ವ್ಯಕ್ತಿಗಳ ಕೈಯಲ್ಲಿದೆ, ಸರ್ಕಾರದಲ್ಲಿ GPR machine ಇಲ್ಲ. ಸೊ ಖಾಸಗಿ ವ್ಯಕ್ತಿಗಳಿಂದ ಇದನ್ನ ಪಡ್ಕೊಂಡ್ರೆ ಡೈಲಿ 1ರಿಂದ 1.5 ಲಕ್ಷ ಅದಕ್ಕೆ ಬಾಡಿಗೆ ಕೂಡ ಇರುವಂಥದ್ದು. ಮತ್ತೆ ಅದನ್ನ ಆಪರೇಟ್ ಮಾಡಬೇಕಾಗಿರುವಂಥದ್ದು ಸೈಂಟಿಸ್ಟ್, ವಿಜ್ಞಾನಿಯೇ ಬಂದು ಅದನ್ನ ಆಪರೇಟ್ ಅನ್ನ ಮಾಡಬೇಕಾಗಿರುತ್ತೆ.
Right
ಮತ್ತೆ ಅದಕ್ಕೆ ಅಂದ್ರೆ ಅದ್ರ ಜೊತೆಗೆ ಅಂದ್ರೆ ಆ ಸಪೋರ್ಟಿವ್ ಆಗಿ ಒಂದು 5-6 ಜನರು ಈ ಕಾರ್ಮಿಕರು ಬೇಕಾಗ್ತಾರೆ. ಸೊ ಹುಲ್ಲಿನಂತ ಪ್ರದೇಶವನ್ನ ಆರಂಭಿಕವಾಗಿ ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ಆಮೇಲೆ ಆ ಒಂದು GPR ಮಷಿನ್ನಲ್ಲಿ ಆ ಶೋಧವನ್ನ ಮಾಡುವಂಥದ್ದು. ಸದ್ಯಕ್ಕೆ ಈ ಎಲ್ಲ ಬೆಳವಣಿಗೆಗಳು ಒಂದೊಂದಾಗಿ ನಡೀತಾ ಇರುವಂಥದ್ದು. ಸೊ SIT ಇದ್ರ ಬಗ್ಗೆ, ಈ GPR machine ಅನ್ನ ಬಳಸೋದ್ರ ಬಗ್ಗೆ ಅಂದ್ರೆ ಚರ್ಚೆ ಸರ್ಕಾರದ ಜೊತೆ ಚರ್ಚೆಯನ್ನ ಮಾಡ್ತಾ ಇದೆ.
right
ಸೊ ಈ ಏನು ಖಾಸಗಿ ವ್ಯಕ್ತಿಗಳ ಬಳಿ ಇಂಥ GPRಗಳ ಮಷಿನ್ ಇದೆ ಕರ್ನಾಟಕದಲ್ಲಿ ಒಂದು 2-3, ಅವ್ರ ಹತ್ರ ಮಾಡಿಸ್ಬೇಕು ಅನ್ನೋದಾದ್ರೆ ಅವರು ಮತ್ತೆ ಈ ಒಂದು SIT ಒಂದು ಅಗ್ರಿಮೆಂಟ್ ಅನ್ನ ಮಾಡ್ಕೊಳ್ಬೇಕಾಗುತ್ತೆ. ಅದಾದ ಬಳಿಕ ಸರ್ಕಾರ ಪರ್ಮಿಷನ್ ಅನ್ನು ಕೊಡಬೇಕಾಗುತ್ತೆ. ಅದಾದ ಬಳಿಕವೇ ಆ ಒಂದು ಪ್ರೊಸೆಸ್ ನಡೆಯುವಂಥದ್ದು. ಸದ್ಯಕ್ಕೆ ಈ ಒಂದು ವರ್ಕೌಟ್ ಅನ್ನ ಈಗ SIT ಮಾಡ್ತಾ ಇರುವಂಥದ್ದು. ಮುಂದಿನ ಹಂತಗಳಲ್ಲಿ ಇಲ್ಲಿ ಉತ್ಖನನವನ್ನ ಹಾಗೆ ಮಾಡ್ತಾರಾ ಇಲ್ಲ GPR ನ ಬಳಸ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಪ್ರತಿಮಾ.
ಎಸ್ ಪೃಥ್ವಿ, ಹಾಗೆ ಸಂಪರ್ಕದಲ್ಲಿ ಇದು ಶೋಧಕ್ಕಿರುವಂತಹ ಸವಾಲಾಯಿತು. ಇನ್ನು ದೂರುದಾರ.